Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಉಮೇಶ್, ಈಗ ಈ ಒಂದು ಡಿಬೇಟ್ ಇದೆಯಲ್ಲ, ಏನಂದರೆ ಈಗ ಗ್ರೋತ್ ಸಪ್ರೆಸಿಂಗ್ ಟ್ಯಾಕ್ಸ್ ಅಂತ ಕರೀತಾರೆ, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರೀತಾರೆ. ಮೇನ್ ಚರ್ಚೆ ಏನು ಅಂತ ಹೇಳಿದ್ರೆ, ಇವರೇ ಟ್ಯಾಕ್ಸ್ ಜಾಸ್ತಿ ಹಾಕಿ, ಇವರೇ ಕಡಿಮೆ ಮಾಡಿ, ಇವರೇ ಉತ್ಸವ ಅಂತ ಮಾಡ್ತಾರೆ, ಇದು ಹೇಗೆ ಅಂತೇಳಿ. ಇದು ಒಂದು ಭಾಗ, ನಾನೊಂದು ಭಾಗ ಅಂತ ಕರೀತಾ ಇದ್ದೀನಿ. ಈಗ ಇನ್ನೊಂದು ಭಾಗದಲ್ಲಿ ಏನು ಲಾಭ ಆಗ್ತಿಲ್ವಾ? ಈಗ ಜನಗಳ ಪರ್ಚೇಸಿಂಗ್ ಪವರ್ ನಾವು ಜಾಸ್ತಿ ಮಾಡಬೇಕು. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಮಾಡಿರೋ ದೊಡ್ಡ ಕೆಲಸ ಏನು ಅಂತ ಹೇಳಿದ್ರೆ, ಪರ್ಚೇಸಿಂಗ್ ಪವರ್ ಜಾಸ್ತಿ ಮಾಡ್ತು.
ಪರ್ಚೇಸಿಂಗ್
ಈ ಒಂದು ಆರ್ಥಿಕ ಚಕ್ರದ ಒಳಗಡೆ ಹಣದ ಹರಿವು ಹೆಚ್ಚಾಗುವಂತೆ ಮಾಡಿದ್ರು. ಅದನ್ನು ನೀವು ಕೆಲವರು ಗ್ಯಾರಂಟಿ ಸ್ಕೀಮ್ ಅಂತಾರೆ, ಕೆಲವರು ಆಗದಿರೋರು ಬಿಟ್ಟಿ ಸ್ಕೀಮ್ ಅಂತಾರೆ, ಪುಕ್ಸಟ್ಟೆ ಸ್ಕೀಮ್ ಅಂತಾರೆ, ಬಿಟ್ಟಿ ಭಾಗ್ಯ ಅಂತಾರೆ. ಆ ಡಿಬೇಟ್ ನಾನು ಬಿಟ್ಟುಬಿಡ್ತೀನಿ. ಆದರೆ ಕರ್ನಾಟಕವನ್ನು ತಲಾದಾಯದ ವಿಚಾರದಲ್ಲಿ ನಂಬರ್ 1 ಮಾಡುವಲ್ಲಿ ಯೋಜನೆ ಪಾತ್ರವನ್ನು ಯಾರೂ ಅಲ್ಲಗಳೆಯೋಕ್ಕಾಗಲ್ಲ. ಇದು ನಾನು ಪೊಲಿಟಿಕಲಿ ಮಾತಾಡ್ತಾ ಇಲ್ಲ, ಎಕನಾಮಿಕಲಿ ಮಾತಾಡ್ತಾ ಇದ್ದೀನಿ.
ಅಲ್ಲಗಳೆಯೋಕ್ಕಾಗಲ್ಲ. ಎಕನಾಮಿಕಲಿ
ಇದು ಆಮ್ ಆದ್ಮಿ ಮಾಡಿದ್ರು ನಂದು ಇದೇ ಮಾತೆ, ಕಾಂಗ್ರೆಸ್ ಮಾಡೋದು ಇದೇ ಮಾತೆ, BJP ಮಾಡಿದ್ರು ನಂದು ಇದೇ ಮಾತೆ. ಸೊ ಈ ನಿರ್ಧಾರ ಇದೆಯಲ್ಲ ಬಿಡಿ, 8 ವರ್ಷಗಳ ಕಥೆ ಬಿಟ್ಬಿಡೋಣ ನಾವು. 8 ವರ್ಷ ಆಯಿತು, 55 ಲಕ್ಷ ವಸೂಲಿ ಮಾಡಿದ್ರು, 1 ಕೋಟಿ ಲಕ್ಷಕ್ಕಿಂತ ಜಾಸ್ತಿ ಟ್ಯಾಕ್ಸ್ ವಸೂಲಿ ಮಾಡಿಬಿಟ್ಟಿದ್ರು, ಇದೆಲ್ಲ ಮಾತುಗಳಿದೆ. ಇದರಿಂದ ಈ ಎಂಜಿನ್ಗೆ ಏನು ಲಾಭ ಇಲ್ವಾ? ಇನ್ಫ್ಲೇಷನ್ ಪೀಕ್, ಡಾಲರ್ ಎದುರುಗಡೆ ರೂಪಾಯಿ ಸರ್ವಕಾಲಿಕವಾಗಿ ಬಿದ್ದಿದೆ. ಚಿನ್ನ ಇಡೀ ಭಾರತ ದೇಶದಲ್ಲಿ ಇನ್ಯಾವತ್ತೂ ಕಂಡು ಕೇಳಿರದಷ್ಟು ದೊಡ್ಡ ಮಟ್ಟಕ್ಕೆ ಗೋಲ್ಡ್ ರೇಟ್
ಇತಿಹಾಸದಲ್ಲೇ ಇದೆ.
ಹೆಚ್ಚಿಗೆ ಆಗಿದೆ,
ಜಾಸ್ತಿ ಆಗಿದೆ. ಅಮೆರಿಕ ನೋಡಿದ್ರೆ ದಿನಕ್ಕೆ ಒಂದು, ಬೆಳಿಗ್ಗೆ ಒಂದು ಮಾತಾಡಿದ್ರೆ ಮಧ್ಯಾಹ್ನ ಒಂದು ಮಾತು, ಮಧ್ಯಾಹ್ನ ಒಂದು ಮಾತಾಡಿದ್ರೆ ಸಾಯಂಕಾಲ ಒಂದು ಮಾತು, 50% ತೆರಿಗೆ.
ರೂಲ್ಸ್ ಮಾಡ್ತಾರೆ.
ನಾವೀಗ ಟ್ರಂಪ್ಗೆ ನಿಜವಾಗ್ಲೂ ಕೌಂಟ್ರ್ ಕೊಡ್ತಾ ಇದ್ದೀವಾ, ನಮ್ಮ ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ತಾ ಇದ್ದೀವಿ ಅಂತ ಒಂದು ಕನ್ಫ್ಯೂಷನ್ ನನಗೆ. ಇದರಿಂದ ಟ್ರಂಪ್ ಕೌಂಟ್ರಾ ಇದು, ಅಥವಾ ಇಂಡಿಯನ್ಸ್ಗೆ ಒಂದು ಸಮಾಧಾನನ ಇದು, ಹೇಗೆ ಅಂತ?
ಈಗ ಇದು ಹೇಳಬೇಕು ಅಂತ ಹೇಳಿದ್ರೆ, ಟ್ರಂಪ್ಗೆ ಕೌಂಟ್ರ್ ಕೊಟ್ಟಿದ್ದೀವಾ ಇಲ್ವಾ ಅನ್ನೋದಕ್ಕೆ ನಾವು ನೋಡ್ತು ಅಂತ ಹೇಳಿದ್ರೆ, H-1B ವೀಸಾದು ರೇಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಇವಾಗ ಅದು $100,000 US ಆಗಿದೆ.
ಹ್ಞೂ ಹ್ಞೂ
ಅದಾಯಿತು ಅಂತ ಹೇಳಿ 88 ಲಕ್ಷ ರೂಪಾಯಿಗಳು, 90 ಲಕ್ಷ ರೂಪಾಯಿ ಅಂತಲೂ ಅನ್ಕೊಬೋದು.
90 ಲಕ್ಷ ಕೋಟಿನೂ 90 ಲಕ್ಷ ರೂಪಾಯಿಗಳು ಆಗಬಹುದು. ಹ್ಞೂ
ಏನೋ $1 ಬೆಲೆ 1 ರೂಪಾಯಿ ಮಾಡ್ತೀವಿ ಅಥವಾ ಕಡಿಮೆ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಾಗ, $1 ಬಂದು 50 ರೂಪಾಯಿಗೆ ಮಾಡಿದಾಗ ಈ ಥರ ಏನಾದರೂ ಆಗಿದ್ದಿದ್ರೆ ಏನೋ ಒಪ್ಕೋಬೋದಾಗಿತ್ತು.
ಹ್ಞೂ ಓಕೆ.
ಬಟ್ ನಮ್ಮ NRI diaspora ಏನಿದೆ, ಈಗ ಅವರೆಲ್ಲರೂ ಎಷ್ಟು ಆತಂಕದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವರೆಲ್ಲರೂ ಯಾವಾಗ ಮೋದಿ ಹಾಯ್ ಹಾಯ್ ಅಂತ ಹೇಳ್ಕೊಂಡಿದ್ರು, ಇವಾಗ ಅದು ನಡೀತಾ ಇಲ್ಲ. ಅವರು ಏನಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಬೆಂಗಳೂರು, ಹೈದರಾಬಾದ್, ಪುಣೆ ಮತ್ತು ಗುರ್ಗಾಂವ್ ಏನಿದೆ, ಒಂದು IT hub ಇದ್ದಂಗೆ.
ಓಕೆ.
ಸೊ ಅಮೆರಿಕದವರು ಇಲ್ಲೇ ಬಂದು ಏನಕ್ಕೆ ಮಾಡ್ತು ಅಂತ ಹೇಳಿದ್ರೆ, ಆಫೀಸಸ್ಸು ಏನು ಬೇರೆ ಎಲ್ಲೂ ಪ್ರಪಂಚದಲ್ಲೆಲ್ಲೂ ಸಿಕ್ಲೇ ಇಲ್ವಾ, ಬೆಂಗಳೂರೇ ಆಗಬೇಕಿತ್ತ, ಇಂಡಿಯಾನೇ ಆಗಬೇಕಿತ್ತ ಅಂತ ಹೇಳಿದ್ರೆ, ಅದೊಂದು time zone, 12 hours time zone ಇರುತ್ತೆ. ಅವರು 24 ಅವರ್ಸ್ ಬಿಸ್ನೆಸ್ ರನ್ ಮಾಡ್ಬೋದು.
ಓಕೆ.
ಸೊ ಅವ್ರು ಮಲಗಿದ್ದಾಗೂ ನಮ್ಮ ಇಂಡಿಯಾದಲ್ಲಿ ಕೆಲಸ ಮಾಡ್ತಿರ್ತಾರೆ, ಹೋಗ್ಬೇಕಿದ್ದಾಗ ಒಂದು ಟ್ರಾನ್ಸಿಷನ್ ಫೇಸಲ್ಲಿ ಮಾಡಿಬಿಟ್ಟು ಹೋಗ್ತಾರೆ.
ಹ್ಞೂ ಓಕೆ.
ಸೊ ಇಂಥ ಒಂದ್ರ ಮೇಲೆ ನಾವು ಹೊಡೆತ ಬೀಳುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ, ಟ್ರಂಪ್ ಮಾಡಿರೋದ್ರಿಂದ USAದಲ್ಲಿ ಒಂದು ಕಂಪನಿ ಇರ್ತದೆ, ಅದರದ್ದು ODC centre ಬಂದ್ಬಿಟ್ಟು ಇಂಡಿಯಾದಲ್ಲಿರುತ್ತೆ.
ಹ್ಞೂ
ಸೊ ಅದ್ರ ಮೇಲೆ ಅವರು ಸೇವಿಂಗ್ಸ್ ಮಾಡ್ಕೊತಾ ಇದ್ರು, ಇಂಡಿಯಾದಲ್ಲಿ ಆಗೋ ಕಂಪನಿ ನಮಗೆ ಡಾಲರ್ ರೇಟಲ್ಲಿ ಬರುತ್ತೆ. ಸೊ ಒಂದು IT life ಇರ್ತಿತ್ತು. ಸೊ ಈ ಮುಂದೆ ಅದೆಲ್ಲ ಬದಲಾಗತ್ತೆ. ಆಮೇಲೆ ಇದು BJP ಸರ್ಕಾರ ಬಂದ್ಬಿಟ್ಟು ಶ್ರೀಮಂತರ ಪರ ಅಂತ ಹೇಳೋದಕ್ಕೆ ಈ GST council ಮೀಟಿಂಗಲ್ಲಿ ಒಂದು ಲೈನ್ ಸೇರಿಸ್ಬಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ ದೇಶದ ಅಧ್ಯಕ್ಷರಾಗಿದ್ದಂಥ ಪ್ರೆಸಿಡೆಂಟ್ ಮುರ್ಮು ಅವ್ರಿಗೆ ಒಂದು ಐಷಾರಾಮಿ ಕಾರ್ ತಗೊಂಡಿದ್ದಾರೆ. ಅದು ಸೆಕ್ಯೂರಿಟಿ ಹೈ ಗ್ರೇಡ್ ಇದೆ, ಎಲ್ಲ ಇದೆ. ಅದೊಂದು 3.66 ಕ್ರೋರ್ಸ್ ಆಗುವಂಥ ಒಂದು BMW car. ಅದ್ರ ಮೇಲೆ ಹಾಕಬೇಕಾಗಿರುವಂಥ 28% GSTನ ವೇವ್ ಆಫ್ ಮಾಡಿದ್ದಾರೆ.
ಓಕೆ.
ಸೊ ಮುಂಚೆ ಅವರು ಒಂದು ಮರ್ಸಿಡಿಸ್ ಮೇಬ್ಯಾಕ್ ಕಾರಲ್ಲಿ ಓಡಾಡ್ತಿದ್ರು, ಇವಾಗ BMWನಲ್ಲಿ ಓಡಾಡ್ತಾರೆ. ಅಂಥವ್ರಿಗೆ ನೀವು GST wave of ಮಾಡ್ಬೋದು. ಅದಕ್ಕೆ ಹೆಸರು ಕೊಡೋದು ಸ್ಟ್ರಾಟಜಿಕ್ ಡಿಸಿಷನ್ನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೆಸರನ್ನು ಮಾತ್ರ ಬದಲಾವಣೆ ಮಾಡ್ತೀರಾ, ಬಟ್ ಒರಿಜಿನಲಿ ಏನೂ ಆಗಲ್ಲ.
ಓಕೆ. ಹ್ಞೂ
ಈಗ ಇದು ಸಾಹುಕಾರರಿಗೋಸ್ಕರ ಸಾಹುಕಾರನ್ನ ಮಾತ್ರ ಹೆಲ್ಪ್ ಮಾಡಬೇಕು. ಈಗ ಏನಂತ ಹೇಳಿದ್ರೆ, ಒಂದು ದೇಶದಲ್ಲಿ ಬಡತನ ಮತ್ತು ರಿಚ್ ಪೀಪಲ್ ಇರ್ತಾರೆ, ಆ ಗ್ಯಾಪನ್ನು ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ
ಯಾಕೆ ಅಂತ ಹೇಳಿದ್ರೆ, ಸಾಹುಕಾರರು ಬಂದ್ಬಿಟ್ಟು ಒಂದು ಜಮೀನಿಗೆ ಬೇಕಿದ್ರೆ 1 ರೂಪಾಯಿ 33 ವರ್ಷ ಲೀಸಿಗೆ ತಗೊಳ್ಳೋಂಥ ಕಾಲ ಇದು. ಇಲ್ಲ ನವಿ ಮುಂಬೈಯಲ್ಲಿ 40 ಲಕ್ಷ ರೂಪಾಯಿಗೆ 1 ಎಕರೆ ಸಿಗುತ್ತಂತೆ ಸಾಹುಕಾರರಿಗೆ ಮಾತ್ರ, ಬಡವ್ರಿಗೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರ್ತಾರೆ.
ಓಕೆ.
ಸೊ ಇದನ್ನೆಲ್ಲ ಏನಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೇಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ದೇಶದ ಬಡ ಜನತೆ ಕೈನಲ್ಲಿ GST ಹಣ ಸಂಗ್ರಹಿಸ್ತಾರೆ, ಎತ್ಕೊಂಡು ಒಬ್ಬ ಸಾಹುಕಾರನಿಗೆ ಕೊಡ್ತಾರೆ.
ಫೈನ್ ಫೈನ್, ನಾನು ಮಾತಾಡ್ತೀನಿ, ಒಂದು ನಿಮಿಷ ಮಾತಾಡ್ತೀನಿ. ರಘು, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಇಲ್ಲಿ. ಈಗ ಈ GST council ಅಂತ ನೀವೇನು ಕರಿತೀರಲ್ಲ, ಈ GST ಕೌನ್ಸಿಲ್ಗೆ ಎಲ್ಲ ರಾಜ್ಯಗಳಿಂದಲೂ ಪ್ರತಿನಿಧಿಗಳಿದ್ದಾರೆ, ರೆಪ್ರೆಸೆಂಟೇಟಿವ್ ಅದಕ್ಕಿದ್ದಾರೆ. ಸೊ ಈ ರೆಪ್ರೆಸೆಂಟೇಟಿವ್ಗಳಿದ್ದಾಗ ಇದನ್ನು ಕಲೆಕ್ಟಿವ್ ಡೆಲಿಬರೇಷನ್ ಆ್ಯಂಡ್ ಕನ್ಸೆನ್ಸಸ್ ಅನ್ನೋ ಒಂದು ಆ್ಯಂಗಲಲ್ಲಿ ಎಲ್ಲ ರಾಜ್ಯಗಳು ಸೇರಿ ಥ್ರೂ GST council ಈ ನಿರ್ಧಾರ ಆಗಿದೆ ಅಂತ ನೀವು ಯಾಕೆ ಭಾವಿಸಲ್ಲ? ನೀವು ಯಾಕೆ ಭಾವಿಸಬಾರ್ದು?
ಅಲ್ಲ, ನೋ, ನೋಡಿ
ಅಲ್ಲವೂ ಮೋದಿ ಟಾರ್ಗೆಟ್ಟೆ, ಎಲ್ಲಿ ಬಂದರೂ ಮೋದಿ ಟಾರ್ಗೆಟ್ಟೆ. ಟ್ಯಾಕ್ಸ್ ಜಾಸ್ತಿ ಮಾಡಿದ್ರ ನಿರ್ಮಲಾ ಸೀತಾರಾಮನ್ ಬಜೆಟ್ ಸರಿ ಇಲ್ಲ, ನಿರ್ಮಲಾ ಅವ್ರನ್ನ ಮಾತಾಡೋದು. ಈಗ ಬಂದಾಗ ಇದು ಕ್ರೆಡಿಟ್ ಮೋದಿಗೆ ಹೋಗಬಾರ್ದು, ಇದನ್ನ ಯಾಕೆ ಕನ್ಸಿಡರ್ ಮಾಡಲ್ಲ ನೀವಿಲ್ಲಿ?
ಇಲ್ಲಿ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕೌನ್ಸಿಲ್ ಇದೆಯಲ್ಲ, ಆ ಗಬ್ಬರ್ ಸಿಂಗ್ ಕೌನ್ಸಿಲ್ ಟ್ಯಾಕ್ಸ್ ಕೌನ್ಸಿಲ್ ಏನು ಮಾಡುತ್ತೆ ಅಂದರೆ ಮೆಜಾರಿಟಿ ಬೇಸ್ಡ್ ಆನ್ the ವೋಟ್ಸನ್ನು ಒಂದು ನಿರ್ಧಾರವನ್ನು ತೆಗೆದುಕೊಳ್ತದೆ.
ಇಲ್ಲಿ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕೌನ್ಸಿಲ್ ಕೃಷ್ಣ ಬೈರೇಗೌಡರ ಮೆಂಬರ ಇಲ್ಲಿಂದ?
ಹೌದು, ಮೆಂಬರ್ ನಾವು ಕಳಿಸಿದ್ದೀವಿ ರಾಜ್ಯ ಸರ್ಕಾರ.
ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತಾನೆ.
ಹೌದು, ಗಬ್ಬರ್ ಸಿಂಗ್ ಟ್ಯಾಕ್ಸ್ಗೆ ಆ ಕೌನ್ಸಿಲ್
ಈಗ ನೀವು ಕೃಷ್ಣ ಬೈರೇಗೌಡರ ಪಕ್ಕದಲ್ಲಿ Gabbar Singh tax council member ಅಂತ ನೀವು ಬರೆದು ಕಳಿಸ್ತೀರಿ ಇಲ್ಲಿಂದನಾ? ಆಗ ಮತ್ತೆ
ಅಲ್ಲ, ಹೌದು, ಮಾಡಿರ್ತಕ್ಕಂಥ BJP ಸರ್ಕಾರ ಅಲ್ವಾ, ನಾವು ಹೇಳ್ತೀವಿ, ಏನು ತೊಂದರೆ ಇಲ್ಲ.
ಅಲ್ಲ ರೀ, ಇವರೆಲ್ಲ ಸ್ಟೇಟಿಂದ ರೆಪ್ರೆಸೆಂಟೇಟಿವ್ ಪ್ರತಿನಿಧಿ ಇದ್ದಾರೆ ಅಂತ ನಾನು ಮಾತಾಡ್ತಿರೋದು ನಾನು ಇಲ್ಲಿ.
ಅಲ್ಲ, ಹೇಳ್ತೀವಿ ನಾವು, ನಾವು ಹೇಳಕ್ಕೆ ರೆಡಿ ಇದ್ದೇವೆ, ನಾವು ಹೇಳ್ತೇವೆ.
ಹಾಂ,
ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕೌನ್ಸಿಲ್ ಏನಿದೆಯಲ್ಲ, ಆ ಕೌನ್ಸಿಲ್ ಹೆಡ್ ಮತ್ತೆ ಕಂಟ್ರೋಲ್ ಬೈ BJP, ಅದರಲ್ಲಿ ನಮ್ಮವರೊಬ್ರು ಸದಸ್ಯರಿದ್ದರೆ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅಂತ ನಾವು ಹೇಳ್ತೀವಿ, ತೊಂದರೆ ಇಲ್ಲ. ಏನು ಅದಕ್ಕೆ ನಾಚಿಕೆ ಏನಿಲ್ಲ ನಮಗೆ.
ಓಕೆ.
ಯಾಕೆ ಅಂತಂದ್ರೆ ಅದೆಲ್ಲ ಕಂಟ್ರೋಲ್ ಬೈ BJP ಅವರೇನೆ. ಸೊ ಏನೀಗ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕೌನ್ಸಿಲ್ ಏನಿದೆ, ಆ ಗಬ್ಬರ್ ಸಿಂಗ್ ಕೌನ್ಸಿಲ್ ಅಲ್ಲಿ ಏನು ಅಂತ ಕೈ ಎತ್ತೋದು, ಯಾರ ಎಷ್ಟು ಏನು ಇದಿರ್ತದೋ ಅವ್ರಿಗೆ ಆ ಟ್ಯಾಕ್ಸ್ ಅನ್ನು ಹಾಕೋದು ಅಂತ ಹೇಳಿ. ನಾವು ಹಲವಾರು ಬಾರಿ ಏನು ವಿರೋಧ ಪಕ್ಷದ ನಾಯಕರು, ಕಾಂಗ್ರೆಸ್ ಏನು BJP ಯೇತರ ಅಥವಾ NDA ಥರ ಪಕ್ಷಗಳ ಸರ್ಕಾರಗಳು ಹಲವಾರು ಬಾರಿ ರಿಕ್ವೆಸ್ಟ್ ಕೊಟ್ಟರು ಕೂಡ ಗಲಾಟೆ ಮಾಡಿದ್ರು ಕೂಡ ಈ ಯಾವುದನ್ನು ಕೂಡ ಕನ್ಸಿಲ್ ಮಾಡಲೇ ಇಲ್ಲ ಅವರು. ಓಕೆ, ಆ ಕೌನ್ಸಿಲ್ ಕನ್ಸಿಡರ್ ಮಾಡದೇ ಇರೋದ್ರಿಂದ ಆಬ್ವಿಯಸ್ ಆಗಿ ಏನಾಗ್ತದೆ, ಸೊ ನಮಗೆ ಏನು ಸಣ್ಣ ಸಣ್ಣ ಸರ್ಕಾರಗಳೇನಿರ್ತವೆ, ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಅತಿ ಹೆಚ್ಚಿನ ಸರ್ಕಾರದಲ್ಲಿರ್ತಕ್ಕಂಥ ಏನು BJP ಸರ್ಕಾರಗಳಿಗೆ ವಾಯ್ಸೇ ಇರೋದಿಲ್ಲ. ಅದೇ ರೀತಿ ಮೊನ್ನೆ ಸಿದ್ಧ ಏನು ಕೃಷ್ಣ ಬೈರೇಗೌಡರು ಕೂಡ ಇದನ್ನೇ ಹಲವಾರು ಬಾರಿ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ, ರಾಜ್ಯಗಳು ನಷ್ಟ ಆಗ್ತಾ ಇದೆ, ಸೊ ನಮಗೂ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ GST ತಂದಾಗ 5 ವರ್ಷ ಅಂತ ಹೇಳಿದ್ರು. ಬಟ್ ಕೊರೋನಾ ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ರಾಜ್ಯಗಳಿಗೆ ಅನಾನುಕೂಲ ಆಯಿತು, ಎಕ್ಸ್ಟೆಂಡ್ ಮಾಡಿ ಅಂದ್ರೂ ನೀವು ಮಾಡಲಿಲ್ಲ. ಆದ್ರೆ ನಿಜವಾಗ್ಲೂ ಅವ್ರು ಅನುಕೂಲ ಮಾಡ್ತಾ ಇದ್ದೇನು, ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಒಂದು ಮಾತಾಡಿದ್ರು ಪಬ್ಲಿಕ್ ಆಗಿ, ಇಡೀ ದೇಶದ ಜನತೆನ ಎಲ್ಲಾ ರಾಜ್ಯಗಳು ಒಪ್ಕೊಂಡ್ರೆ ನಾವು ಪೆಟ್ರೋಲ್ ಮತ್ತೆ ಡೀಸೆಲ್ ಅನ್ನ GST ವ್ಯಾಪ್ತಿಗೆ ತಂದ್ಬಿಡ್ತೀವಿ ಅಂತ ಹೇಳಿ. ಹಾಗಾದ್ರೆ ತಾಯಿ, ನಾನು ನಿಮ್ ಪ್ರಶ್ನೆ ಮಾಡ್ತಿರೋದು, ಈ ದೇಶದಲ್ಲಿ ಒಂದೇ ಸರಿ ಹೇಳ್ತೀರಾ ನೀವು ಹೈಯೆಸ್ಟ್ ರಾಜ್ಯಗಳು ನಾವು ಅಧಿಕಾರದಲ್ಲಿದ್ದೀವಿ, 20+ ರಾಜ್ಯಗಳ ಅಧಿಕಾರದಲ್ಲಿದ್ದೀವಿ ಅಂತ ಹೇಳಿ. 20 ಹೇಳ್ಕೊಳಕ್ ಮಾತ್ರ 20+ ರಾಜ್ಯದ ಅಧಿಕಾರದಲ್ಲಿದ್ದೀರಿ, ನಿಮ್ಮವರೇ ಇದ್ದಾರೆ, ನಿಮ್ಮ ಪಕ್ಷದವರೇ ಅಧಿಕಾರದಲ್ಲಿದ್ದಾರೆ. ಹಾಗಾದ್ರೆ ನೀವು GST ವ್ಯಾಪ್ತಿಗೆ ತರೋದಕ್ಕೆ ಏನ್ ತೊಂದರೆ ನಿಮ್ಗೆ, ಯಾಕೆ ಸ್ಟಾಪ್ ಮಾಡಿದ್ದೀರಿ ಅಂದ್ರೆ ಕೇವಲ ಈ BJPಯ ಬೂಟಾಟಿಕೆಗಳು, ಏನು ಬುರುಡೆ ಜನತಾ ಪಕ್ಷ ಇದೆಯಲ್ಲ, ಆ ಬುರುಡೆ ಜನತಾ ಪಕ್ಷದ ಬೂಟಾಟಿಕೆಯನ್ನ ದೇಶದ ಜನತೆ ಮುಂದೆ ಸುಳ್ಳು ಹೇಳ್ಬೇಡಿ ನೀವು.
Okay
ಯಾಕೆಂದ್ರೆ ನೀವು ತಿಂದು ತೆಗಿದಿರಿ. ಇನ್ನೊಂದು ನಿಮ್ಗೆ ಶಾಕಿಂಗ್ ನ್ಯೂಸ್ ಹೇಳ್ತೀನಿ, ಇಲ್ಲಿವರೆಗೂ GST ಬಗ್ಗೆ ಮಾತಾಡಿದ್ವಲ್ಲ ನಾವು, ಬರೀ GST ನಲ್ಲ, ಈ ಪೆಟ್ರೋಲು ಮತ್ತೆ ಡೀಸೆಲ್ ಸೆಸ್ ಅಲ್ಲಿ ಮೋರ್ ದೆನ್ 70 ಲ್ಯಾಕ್ ಕೊಳ್ಳೆ ಹೊಡೆದಿದ್ದಾರೆ. ಮೋರ್ ದೆನ್ 70 ಲ್ಯಾಕ್. ಆ 70 ಲ್ಯಾಕ್ ಅನ್ನು ಯಾರು ಕೊಟ್ಟಿದ್ದೀರಾ ಸ್ವಾಮಿ ನೀವು? ಎಲ್ಲಿ ಎಲ್ಲಿ ಎಲ್ಲಿದೆ ಅದು?
okay
ಲೆಕ್ಕನೇ ಇಲ್ಲ. ಸೊ ನಾವು ಅದನ್ನ ರಾಜ್ಯ ಸರ್ಕಾರಗಳು ಡಿಮ್ಯಾಂಡ್ ಮಾಡಿದ್ರು, ನಾವು ಡೆಲ್ಲಿಲಿ ಹೋಗು ಕೂಡ ಪ್ರೊಟೆಸ್ಟ್ ಮಾಡಿದ್ವಿ. ಅದನ್ನ ಏನು ಸೆಂಟ್ರಲ್ ಡೆವಲ್ಯೂಷನ್ ಫಂಡ್ ಅಂತ ಏನಿದೆಯಲ್ಲ, ಸರಿ ಸ್ಟೇಟ್ ಡೆವಲ್ಯೂಷನ್ ಫಂಡ್ ಅಂತ ಇದೆಯಲ್ಲ, ಅದಕ್ಕೆ ತನ್ನಿ, ಅಟ್ಲೀಸ್ಟ್ ರಾಜ್ಯಗಳಿಗೆ ಅನುಕೂಲ ಆಗ್ತದೆ ಅಂತೇಳಿ. ಅದು ತಂದಿದ್ರೆ ಅಡಿಷನಲ್ ಆಗಿ ರಾಜ್ಯ ಸರ್ಕಾರಕ್ಕೆ ಇನ್ನೂ 15,000 ಕೋಟಿ ಬರ್ತಾ ಇತ್ತು.
fine
ಓವರ್ ಆಲ್ ಆಗಿ GST ಇದರಿಂದ ಲಾಸ್ ಆಗಿರೋದು ನಮಗೆ 89,000 ಕೋಟಿ ಕರ್ನಾಟಕ ಲಾಸ್ ಆಗಿದೆ. ತುಂಬಿಕೊಡೋರು ಯಾರು? ಒಂದ್ ಕಡೆ ದೇಶದ ರಾಜ್ಯದಲ್ಲಿ ಕಲೆಕ್ಟ್ ಆಗ್ತಕ್ಕಂಥ 90% ಟ್ಯಾಕ್ಸ್ ಅನ್ನ ಇಟ್ಕೊಂಡು ಹೋಗ್ತಾರೆ, 1% ಅಲ್ಲ 90% ತಗೊಂಡು ಹೋಗ್ಬಿಟ್ಟು ನಮ್ಗೆ ಕೊಡೋದು ಕೇವಲ 10% ವಾಪಸ್ ಕೊಡ್ತಾರೆ.
ನಾನು ಚರ್ಚೆನ ಕೃಷ್ಣರಾಜ ಸರಿಂದ ನಾನು ಮತ್ತೆ ಮುಂದುವರಿಸ್ತೀನಿ. ಒಂದೇ ಒಂದು ಬ್ರೇಕ್.